ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಆಸ್ತೀಕನು ಹುಟ್ಟಿದುದು, ಸರ್ಪಮೋಚನ ವೃತ್ತಾಂತದ ಸಂಕ್ಷೇಪ ಕಥನವು ಅಥವಾ ಸರ್ಪಮೇಧ ಯಾಗದ ವೃತ್ತಾಂತದ ಸಂಕ್ಷೇಪ ಕಥನವು ಎಂಬ 15ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ಜರತ್ಕಾರುವೆಂಬ ಬ್ರಾಹ್ಮಣನು ತನ್ನ ಪೂರ್ವಜರು ಅಧೋಗತಿಗೆ ಹೋಗುತ್ತಿರುವರು, ತಾನು ವಿವಾಹವಾಗದಿರುವುದು, ಸಂತತಿಯನ್ನು ಹೊಂದದಿರುವುದೇ ಕಾರಣವೆಂದು ತಿಳಿದವನಾಗಿ ತನ್ನ ಹೆಸರಿನವಳೇ ಆದ ಕನ್ಯೆಯು ತನ್ನ ತಂದೆ ತಾಯಿಗಳಿಂದ ಸಂತೋಷವಾಗಿ ಕೊಡಲ್ಪಟ್ಟರೆ ಮಾತ್ರವೇ ಸ್ವೀಕರಿಸುವುದಾಗಿ ಹಠ ಹಿಡಿದವನಾಗಿ ಕಾಡಿನ ಮಧ್ಯದಲ್ಲಿ ತನಗೆ ಕನ್ಯಾ ಭಿಕ್ಷೆಯು ಬೇಕು, ತಾನು ಕನ್ಯೆಯನ್ನು ಸ್ವೀಕರಿಸಲು ಸಿದ್ಧವಾಗಿರುವುದಾಗಿ ಘೋಷಿಸುತ್ತಾನೆ. ಅದನ್ನು ಕೇಳಿದಂತಹ ವಾಸುಕಿಯು ಜರತ್ಕಾರುವೆಂಬ ಅದೇ ಹೆಸರಿನ ತನ್ನ ಸೋದರಿಯನ್ನು ತಂದು ಆತನಿಗೆ ಕನ್ಯಾದಾನವನ್ನು ಮಾಡುತ್ತಾನೆ. ಆ ಸಂದರ್ಭದಲ್ಲಿ ಇಬ್ಬರ ಹೆಸರು ಒಂದೇ ಆಗಿದ್ದುದು ವಾಸುಕಿಯು ಸ್ವಸಂತೋಷದಿಂದ ಆಕೆಯನ್ನು ಧಾರೆ ಎರೆದು ಕೊಡುತ್ತಿರುವುದರಿಂದ ಆ ಬ್ರಾಹ್ಮಣನು ಆಕೆಯನ್ನು ಸ್ವೀಕರಿಸುತ್ತಾನೆ. ಈ ಕಥೆಯನ್ನು ಹೇಳುತ್ತಿದ್ದ ಸೂತ ಪುರಾಣಿಕನು ಈ ನಡುವೆ ಶೌನಕಾದಿಗಳನ್ನು ಸಂಬೋಧಿಸಿ, ಓ ಬ್ರಹ್ಮಜ್ಞಾನಿಗಳೇ, ಪೂರ್ವದಲ್ಲಿ ಒಮ್ಮೆ ಸರ್ಪಗಳಿಗೆ ಅವುಗಳ ತಾಯಿಯಾದ ಕದ್ರುವಿನಿಂದ ಜನಮೇಜಯನ ಯಾಗದಲ್ಲಿ ಅಗ್ನಿಯಿಂದ ನೀವು ದಗ್ಧರಾಗುವಿರಿ ಎಂಬ ಶಾಪವು ಪ್ರಾಪ್ತವಾಗಿದ್ದಿತು. ಆ ಶಾಪದ ಉಪಶಮನಾರ್ಥವಾಗಿಯೇ ಸರ್ಪರಾಜನಾದ ವಾಸುಕಿಯು ಮಹಾತ್ಮನು ಸುವ್ರತನೂ ಆದ ಜರತ್ಕಾರುವಿಗೆ ತನ್ನ ತಂಗಿಯನ್ನು ಕೊಟ್ಟನು. ಆ ಮಹರ್ಷಿಯು ಕೂಡ ವಿದ್ಯುಕ್ತವಾಗಿ ಅವಳನ್ನು ವಿವಾಹವಾದನು. ಆಕೆಯ ಗರ್ಭದಲ್ಲಿ ಆಸ್ತೀಕನೆಂಬ ಪುತ್ರನನ್ನು ಪಡೆದನು. ಆ ಆಸ್ತೀಕನು ಬಹಳ ಉದಾರ ಸ್ವಭಾವವುಳ್ಳವನು, ಒಳ್ಳೆಯ ತಪಸ್ಸಂಪನ್ನನು, ಮಹಾಮಹಿಮೆಯುಳ್ಳವನು, ವೇದ ವೇದಾಂಗ ಪಾರಂಗತನು, ಸಮಸ್ತ ಜನರಲ್ಲಿಯೂ ಸಮವಾಗಿ ವರ್ತಿಸುತ್ತಾ ತನ್ನ ಪಿತೃ ಮಾತೃ ವರ್ಗಗಳೆರಡಕ್ಕೂ ಉದ್ಧಾರಕನೆನಿಸಿ ಕೀರ್ತಿಗೊಂಡವನಾದನು. ಈ ರೀತಿಯಾಗಿ ವಾಸುಕಿಯು ತನ್ನ ಸೋದರಿಯಾದ ಜರತ್ಕಾರುವನ್ನು ಈ ಜರತ್ಕಾರುವೆಂಬ ಬ್ರಾಹ್ಮಣನಿಗೆ ಕೊಡುವುದರ ಹಿಂದೆಯೂ ಒಂದು ಉದ್ದೇಶವಿರುತ್ತದೆ. ಆ ಉದ್ದೇಶವನ್ನೇ ಇಲ್ಲಿ ಶೌನಕರು ಹೇಳುತ್ತಿರುವರು. ಆ ಜರತ್ಕಾರುವಿನಲ್ಲಿ ಜನ್ಮ ತಾಳಲಿರುವ ಆಸ್ತೀಕನೇ ಮುಂದೆ ಸರ್ಪಯಾಗವನ್ನು ನಿಲ್ಲಿಸುವವನಾಗುತ್ತಾನೆ. ಅನಂತರದಲ್ಲಿ ಬಹುಕಾಲವು ಕಳೆದ ಮೇಲೆ ಪಾಂಡು ವಂಶಜನಾದ ಶೌನಕರು ಮುಂದುವರೆದು ಹೇಳುತ್ತಿರುವರು.
ಕ್ಷಮಿಸಿ, ಸೂತ ಪುರಾಣಿಕರು ಶೌನಕಾದಿಗಳನ್ನು ಸಂಬೋಧಿಸಿ ಹೇಳುತ್ತಿರುವರು. ಪಾಂಡವ ವಂಶಜನಾದ ಜನಮೇಜಯರಾಜನು ಸರ್ಪವ್ರತವೆಂಬ ಒಂದು ದೊಡ್ಡ ಯಾಗವನ್ನು ಆರಂಭಿಸಿ ಸರ್ಪಗಳನ್ನು ನಿರ್ಮೂಲ ಮಾಡುತ್ತಿದ್ದಾಗ ಮಹಾ ತಪಸ್ವಿಯಾದ ಆಸ್ತೀಕನು ಬಂದು ಸರ್ಪಯಾಗವನ್ನು ನಿಲ್ಲಿಸುವಂತೆ ಜನಮೇಜಯನನ್ನು ಪ್ರಾರ್ಥಿಸಿ ತನಗೆ ಸೋದರ ಮಾವಂದಿರು ಅನ್ಯೋನ್ಯ ಸಹೋದರರು ಆದ ಸರ್ಪಗಳನ್ನು ಅದೇ ಜಾತಿಗೆ ಸೇರಿದ ಬೇರೆ ಹಾವುಗಳನ್ನು ತಾಯಿಯ ಶಾಪದಿಂದ ತಪ್ಪಿಸಿ ಕಾಪಾಡಿದನು. ಅಲ್ಲದೆ ಸಂತತಿಯನ್ನು ಪಡೆದುದರಿಂದಲೂ ತನ್ನ ತಪೋಬಲದಿಂದಲೂ ಪಿತೃಗಳನ್ನು ಕೂಡ ದುರ್ಗತಿಯಿಂದ ಉದ್ಧರಿಸಿದನು. ಅಂದರೆ ತನ್ನ ತಂದೆಯಾದಂತಹ ಜರತ್ಕಾರುವಿನ ಪಿತೃಗಳು ಅಧೋಗತಿಗೆ ಹೋಗುತ್ತಿದ್ದುದರಿಂದ ಈ ಆಸ್ತೀಕನ ಕಾರಣದಿಂದಾಗಿ ಅವರೂ ಉದ್ಧರಿಸಲ್ಪಡುತ್ತಾರೆ. ಅದೇ ರೀತಿ ತನ್ನ ತಾಯಿಯಾದ ಜರತ್ಕಾರುವು ವಾಸುಕಿ ಎಂಬ ಸರ್ಪನ ತಂಗಿಯಾಗಿದ್ದು ಆ ಎಲ್ಲ ಸರ್ಪಗಳನ್ನು ಜನಮೇಜಯರಾಜನು ಸರ್ಪಯಾಗದಲ್ಲಿ ಕೊಲ್ಲುತ್ತಿದ್ದಾಗ ಅವರನ್ನು ಕೂಡ ಇದೇ ಆಸ್ತಿಕನು ತಮ್ಮ ಮರಣದಿಂದ ರಕ್ಷಿಸುತ್ತಾನೆ. ಹೀಗೆ ಆತನು ನಾನಾ ಬಗೆಯ ವ್ರತಗಳಿಂದ ದೇವ ಋಣವನ್ನು, ವೇದಾಧ್ಯಯನದಿಂದ ಋಷಿಗಳ ಋಣವನ್ನು, ಸಂತಾನದಿಂದ ಪಿತೃಗಳ ಋಣವನ್ನು ತೀರಿಸಿ ಮೂರು ಬಗೆಯ ಋಣಗಳಿಂದಲೂ ತನ್ನನ್ನು ಮುಕ್ತನನ್ನಾಗಿ ಮಾಡಿಕೊಂಡನು. ಭೂರಿ ದಕ್ಷಿಣಗಳುಳ್ಳ ಯಾಗಗಳಿಂದಲೂ ಬ್ರಹ್ಮಚರ್ಯದೊಡನೆ ಮಾಡಿದ ವೇದಾಧ್ಯಯನದಿಂದಲೂ ಪುತ್ರ ಸಂತಾನದಿಂದಲೂ ಕ್ರಮವಾಗಿ ದೇವತೆಗಳನ್ನು, ಋಷಿಗಳನ್ನು, ಪಿತೃಗಳನ್ನು ವಿಶೇಷವಾಗಿ ತೃಪ್ತಿ ಹೊಂದಿಸಿದನು. ಈ ಆಸ್ತೀಕನಿಂದಲೇ ಜರತ್ಕಾರವು ತನ್ನ ಪಿತೃಗಳಿಗೆ ಸಂಭವಿಸಿದ್ದ ಅಧೋಗತಿ ಎಂಬ ದೊಡ್ಡ ಭಾರವನ್ನಿಳಿಸಿ ಅವರೊಡನೆ ತಾನು ಸ್ವರ್ಗವನ್ನು ಹೊಂದಿದನು. ಆಸ್ತೀಕನ ಚರಿತ್ರವನ್ನು ನಿನಗೆ ಯಥಾವತ್ತಾಗಿ ಸಂಗ್ರಹಿಸಿ ಹೇಳಿದನು. ಇದರ ಮೇಲೆ ಕೇಳಬೇಕಾದುದನ್ನು ಕೇಳು. ಇದು 15ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.